ಪ್ರತಿಯೊಂದಕ್ಕೂ ಕೇಂದ್ರ ಸರ್ಕಾರದ ಕಡೆ ಬೊಟ್ಟು ಮಾಡೋದು ಬಿಟ್ಟು ಬೇರೇನು ಕೆಲಸ ಬರಲ್ಲ, ಇದು ಒಂದು ಹೇಡಿ ಸರ್ಕಾರ ಎನ್ನುವ ಪದವನ್ನು ಕೇಂದ್ರ ಸಚಿವ ಭಗವಂತ್ ಖೂಬನವರು ಬೀದರ್ನ ಪತ್ರಿಕಾ ಭವನದಲ್ಲಿ ಸುದ್ದಿಗಾರರೊಂದಿಗೆ ತಿಳಿಸಿರೋದೇನು? ರೈತರಿಗೆ ಗುಣಮಟ್ಟವಾದ ಮತ್ತು ಕಡಿಮೆ ದರದಲ್ಲಿ ಬಿತ್ತನೆಯ ಬೀಜವನ್ನು ವಿತರಿಸಬೇಕು. ಯಾಕೆ ಈ ಬಾರಿ ಬಿತ್ತನೆಯ ಬೀಜದ ಬೆಲೆ ಏರಿಕೆಯಾಗಿದೆ? ಅದಕ್ಕೂ ಕೇಂದ್ರ ಸರ್ಕಾರದ ಕಡೆ ಬೊಟ್ಟು ಮಾಡುವುದು ಎಷ್ಟರ ಮಟ್ಟಿಗೆ ಸರಿ? ಪ್ರತಿಯೊಂದಕ್ಕೂ ಕೇಂದ್ರದ ಕಡೆ ಬೊಟ್ಟು ಮಾಡಲು ನಿಮಗೆ ನಾಚಿಕೆ ಬರಲ್ವಾ? ಯಾಕೆ ಈ ರೀತಿ ನೀವು ಕೇಂದ್ರದ ಕಡೆ ಬೊಟ್ಟು ಮಾಡ್ತೀರಿ? ನಿಮಗೆ ಆಡಳಿತ ನಡೆಸಲು ನಿಮ್ಮಲ್ಲಿ ಶಕ್ತಿ ಇಲ್ವಾ? ಯಾಕೆ ಯಾಕೆ ನೀವು ಕೇಂದ್ರದ ಕಡೆ ಪದೇ ಪದೇ ಬೊಟ್ಟು ಮಾಡುತ್ತೀರಿ? ಏನೆಲ್ಲ ಸುದ್ದಿಗೋಷ್ಠಿಯಲ್ಲಿ ಕೇಂದ್ರ ಸಚಿವರು ರಾಜ್ಯ ಸರ್ಕಾರದ ವಿರುದ್ಧ ವಾಗ್ದಾಳಿಯನ್ನ ನಡೆಸಿದ್ರು ಅನ್ನೋದು ನೋಡೋಣ ಬನ್ನಿ.
ಕರ್ನಾಟಕದ ಮುಖ್ಯಮಂತ್ರಿಗಳಿಗೆ ಮತ್ತು ಕಾಂಗ್ರೆಸ್ಸಿನ ನಾಯಕರುಗಳಿಗೆ, ಮಂತ್ರಿಗಳಿಗೆ ಒಂದು ಕಿಂಚಿತ್ತು ಬುದ್ಧಿ ಇದ್ರೆ ಕೇಂದ್ರದ ಕಡೆ ಪ್ರತಿಯೊಂದು ವಿಷಯಕ್ಕೆ ಬೊಟ್ಟು ಮಾಡಬಾರ್ದು. ಜನ ನಿಮ್ಮನ್ನ ಪ್ರಚಂಡ ಬಹುಮತದಿಂದ ಆಯ್ಕೆಯನ್ನ ಮಾಡಿದ್ದಾರೆ. ಮೂರುವರೆ ಲಕ್ಷಕ್ಕೂ ಕೋಟಿ ಹೆಚ್ಚು ನಿಮ್ಮ ಬಜೆಟ್ ಇದೆ. ನೀವು ಪ್ರಥಮ ಹೊಣೆಗಾರಿಕೆ ಇದ್ದೀರಿ ಎಲ್ಲ ಕ್ಷೇ ಸಮಸ್ಯೆಗಳಿಗೆ. ಹೀಗಾಗಿ ನಿಮ್ಮ ಅಧಿಕಾರದ ವ್ಯಾಪ್ತಿಯಲ್ಲಿ ಬರುವಂಥ ಎಲ್ಲ ಕೆಲಸಗಳಿಗೆ ನೀವು ಮಾಡಿ ಮುಗಿಸಬೇಕು. ಕಳೆದ ಹತ್ತು ವರ್ಷಗಳಿಂದ ನರೇಂದ್ರ ಮೋದಿಯವರ ಸರ್ಕಾರ ಯಾವುದೇ ಪಕ್ಷದ ರಾಜ್ಯ ಸರ್ಕಾರಗಳಿಗೆ ಭೇದ ಭಾವ ಮಾಡೋದಾಗಲಿ, ತಾರತಮ್ಯ ಮಾಡೋದಾಗಲಿ ಒಂದೇ ಒಂದು ಸಣ್ಣ ಉದಾಹರಣೆಗಳಿಲ್ಲ. ಕಾರಣ, ನರೇಂದ್ರ ಮೋದಿಯವರು ದೇಶದ ಭಾರತೀಯ ಜನತಾ ಪಕ್ಷದ ಸರ್ವತೋಮುಖಿ ಅಭಿವೃದ್ಧಿಗೆ ಎಲ್ಲ ಕ್ಷೇತ್ರಗಳಲ್ಲಿ ದೇಶದ ಜನರಿಗೆ ಸವಲತ್ತುಗಳನ್ನು ಕೊಟ್ಟಿದಂಥ ಸಾಧನೆಗಳ ಪಟ್ಟಿಯನ್ನು ಈಗಾಗಲೇ ಜನರಿಗೆ ಇದೆ. ಹೀಗಾಗಿ ಇಂತಹ ಒಂದು ಹೇಡಿ ಸರ್ಕಾರದ ಮುಖ್ಯಮಂತ್ರಿಗಳು ಕೇಂದ್ರ ಸರ್ಕಾರದ ಕಡೆ ಬೊಟ್ಟು ಮಾಡುವಂಥದ್ದನ್ನು ಅವರಿಗೆ ಶೋಭೆ ತರುವುದಿಲ್ಲ.
ಬಟ್ ಲಾಸ್ಟ್ ಟೈಮ್ ಕಡಿಮೆ ಇತ್ತು, ಈ ಸಲ ಜಾಸ್ತಿ ಆಗಿದೆ.
ಅದೇ ಅದು ಸಬ್ಸಿಡಿ ಕೊಡುವಂಥದ್ದು ರಾಜ್ಯ ಸರ್ಕಾರದಿದೆ, ಅದನ್ನು ಕೆಲಸ ಮಾಡಬೇಕಾಗಿತ್ತು. ಲೂಟಿಖೋರ ಸರ್ಕಾರ ಇದರಲ್ಲಿ ಕೂಡ ಲೂಟಿ ಮಾಡ್ಲಿಕ್ಕೆ ಹೋಗಿ ಬೀಜದ ಬೆಲೆಯನ್ನು ಹೆಚ್ಚು ಮಾಡಿಕೊಂಡಿದ್ದಾರೆ. ಅದು ಅವರ ಜವಾಬ್ದಾರಿ ಇದೆ, ಮಾಡಬೇಕು.
ಕೇಂದ್ರಕ್ಕೆ ಸಂಬಂಧ ಇಲ್ಲ ಸರ್.
ಬೀಜಕ್ಕೆಲ್ಲ ಕೇಂದ್ರಕ್ಕೆ ಸಂಬಂಧ ಇದೆ ತಾನೆ.
ಅವರು ಆರೋಪ ಮಾಡ್ತಾ ಇದ್ದಾರೆ, ಸಂಬಂಧ ಇಲ್ಲ.
ಅವ್ರು ಎಲ್ಲಕ್ಕೂ ಆರೋಪ ಮಾಡ್ತಾರೆ. ಬಾಂಬ್ ಬ್ಲಾಸ್ಟ್ ಮಾಡಿಸೋರು ಅವರು. ನಾವು ಸಿ ಬಿ ಐ ಕೊಡಿ ಅಂದ್ರೆ ಕೊಡೋದಿಲ್ಲ. ಕೊಲೆ ಮಾಡಿಸೋರು ಅವರು, ಸಿ ಬಿ ಐಗೆ ಕೊಡ ಅಂದ್ರೆ ಕೊಡೋದಿಲ್ಲ. ಅನೇಕ ಹಗರಣ ಮಾಡ್ತಾರೆ, ಕೊಡಿ ಸಿ ಬಿ ಐಗೆ ಅಂದ್ರೆ ಕೊಡೋದಿಲ್ಲ. ಅದಕ್ಕೆ ಯಾಕೆ ಕೊಡೋದಿಲ್ಲ ಹೊಣೆಗಾರಿಕೆಯನ್ನು? ಅಲ್ಲಿ ಕೂಡ ಅವರ ನೈತಿಕತೆ ಇರಬೇಕಲ್ಲ, ಹೊಣೆಗಾರಿಕೆಯನ್ನ ಕೇಂದ್ರ ಸರ್ಕಾರಕ್ಕೆ ಕೊಡಬೇಕು ಅಂತ ಕೊಟ್ಟಿದ್ದಾರೆ ಒಂದು ವರ್ಷದಲ್ಲಿ. ಹೀಗಾಗಿ ಇಂಥ ಹೇಡಿ ಸರ್ಕಾರ, ಜನವಿರೋಧಿ ಸರ್ಕಾರ ಈಗಾಗಲೇ ಲೋಕಸಭಾ ಚುನಾವಣೆಯಲ್ಲಿ ಒಳ್ಳೆ ರೀತಿಯಲ್ಲಿ ಪಾಠವನ್ನು ಕಲಿಸಿದ್ದಾರೆ. ವಿಧಾನ ಪರಿಷತ್ತಿನ ಚುನಾವಣೆಯಲ್ಲಿ ಕೂಡ ಆ ಸರ್ಕಾರದ ಮುಖಭಂಗವಾಗ್ತದೆ ಅನ್ನುವಂಥದ್ದನ್ನು ಹೇಳ್ತೀನಿ.